মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಜಪಾನಿಯರ ಆಧುನಿಕ ಯುಗದ ಬದಲಾದಂತಹ ಜೀವನ ಅವಶ್ಯಕತೆಗಳ ಬಗ್ಗೆ ಸಂಪೂರ್ಣವಾಗಿ ಎಚ್ಚೆತ್ತಿರೋ ಹಾಗೆ ತೋರತ್ತೆ ಅನ್ನೋದನ್ನು ಬರಿತಾ ಇದ್ರು. ಪತ್ರದಲ್ಲಿ ಬರಿತಾ ಹೀಗೆ ಮುಂದುವರಿಸ್ತಾರೆ. ಈಗ ಅವರು ತಾವೇ ಅನ್ವೇಷಿಸಿದಂತಹ ಹೊಸ ಬಗೆಯ ಕೋವಿಗಳಿಂದ ಸಜ್ಜಾದ ಅತ್ಯಾಧುನಿಕ ಸೈನಿಕ ಪಡೆಯನ್ನು ನಿರ್ಮಿಸ್ಕೊಂಡು ಬಿಟ್ಟಿದ್ದಾರೆ. ಅಲ್ಲದೆ ತಮ್ಮ ಸೇನಾ ನೌಕೆಯನ್ನು ಬೆಳೆಸ್ಕೊಂಡು ಹೋಗ್ತಲೇ ಇದ್ದಾರೆ. ಇಲ್ಲಿನ ಬೆಂಕಿ ಕಡ್ಡಿಯ ಕಾರ್ಖಾನೆಗಳನ್ನು ನೋಡೋದಕ್ಕೆ ಎಷ್ಟು ಚಂದ ಗೊತ್ತೇನೋ. ಅಂತೂ ಈ ಜಪಾನಿಯರು ತಮ್ಮ ರಾಷ್ಟ್ರಕ್ಕೆ ಬೇಕಾದದ್ದೆಲ್ಲವನ್ನು ಕೂಡ ತಾವೇ ಉತ್ಪಾದಿಸುವಂತಹ ಹಠವನ್ನು ತೊಟ್ಟಾಗಿದೆ ಅನ್ನೋದನ್ನು ಮದರಾಸಿ ಶಿಷ್ಯರಿಗೆ ಪತ್ರದಲ್ಲಿ ಬರಿತಾ ಇದ್ರು. ಈಗ ಅದರ ಮುಂದುವರೆದ ಭಾಗ. ಸರ್ವಸಂಗ ಪರಿತ್ಯಾಗವನ್ನು ಮಾಡಿದಂಥ ಸನ್ಯಾಸಿಯೊಬ್ಬ ಲೌಕಿಕ ಜೀವನದ ಸಮೃದ್ಧಿ ಸುವ್ಯವಸ್ಥೆಗಳಿಗೆ ಬೇಕಾಗಿರುವಂತಹ ಅವಶ್ಯಕತೆಗಳನ್ನು ಎತ್ತಿ ತೋರಿಸ್ತಿರುವಂತಹ ಸ್ವಾರಸ್ಯವನ್ನು ನಾವಿಲ್ಲಿ ಗಮನಿಸಬೇಕು. ಅಲ್ಲದೆ ಭಾರತದ ಸದ್ಯದ ದುಸ್ಥಿತಿಗೆ ಬಹುಮಟ್ಟಿಗೆ ಕಾರಣವಾದಂತಹ ಭಾರತೀಯರ ಆಲಸ್ಯ ಹಾಗೆ ಕೂಪಮಂಡೂಕ ಬುದ್ಧಿಯನ್ನು ತೀಕ್ಷ್ಣವಾಗಿ ಖಂಡಿಸಿ ಸ್ವಾಮೀಜಿ ಮತ್ತೆ ಪತ್ರದಲ್ಲಿ ಬರೀತಾರೆ. ನಮ್ಮ ದೇಶದ ಯುವಕರು ಪ್ರತಿ ವರ್ಷವೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಚೀನಾ ಹಾಗೂ ಜಪಾನುಗಳಿಗೆ ಭೇಟಿಯನ್ನು ಕೊಡೋ ಹಾಗಾಗಬೇಕು. ಜಪಾನಿಯರ ಪಾಲಿಗಂತೂ ಭಾರತ ಅಂತಂದರೆ ಇನ್ನೂ ಎಲ್ಲ ಶ್ರೇಷ್ಠ ಉನ್ನತ ವಿಚಾರಗಳ ಸ್ವಪ್ನ ಲೋಕವೇ ಆಗ್ಬಿಟ್ಟಿದೆ. ಆದರೆ ನೀವು ನೀವೆಂಥವರು? ಜೀವನ ಇಡೀ ಕಾಡು ಹರಟೆಯಲ್ಲಿ ಮುಳುಗಿರುವಂಥವ್ರು, ಕೇವಲ ಹರಟೆ ಮಲ್ಲರು. ಇನ್ನೆಂಥವ್ರು ನೀವು? ಬನ್ನಿ, ಇಲ್ಲಿಗೆ ಬನ್ನಿ, ಈ ಜನರನ್ನ ಒಮ್ಮೆ ನೋಡ್ಕೊಂಡು ಹೋಗಿ, ನಂತರ ನಾಚಿಕೆಯಿಂದ ಮುಖ ಮುಚ್ಕೊಂಡು ಕುಳಿತುಕೊಳ್ಳಿ. ಸಮುದ್ರ ದಾಟಿದ್ರೆ ನಿಮ್ಮ ಜಾತಿ ಕೆಟ್ಟ ಹೋಗುತ್ತೆ ಅಲ್ವೇನೋ? ಬುದ್ಧಿ ಕೆಟ್ಟಂತಹ ಅರಳು ಮರಳು ಜನಾಂಗ ನಿಮ್ಮದು ಅಲ್ವೇನೋ? ಶತಶತಮಾನದಿಂದಲೂ ಕೂಡ ಈ ಎಲ್ಲ ಮೂಢ ನಂಬಿಕೆ ಕಂದಾಚಾರಗಳ ಕಂತೆಗಳನ್ನು ತಲೆ ಮೇಲೆ ಹೊತ್ಕೊಂಡು ಕುಳಿತಿರೋರು ನಮ್ಮ ಭಾರತೀಯರು ನೀವುಗಳು. ಈ ಆಹಾರವನ್ನು ಮುಟ್ಟಬಹುದೇ, ಆ ಆಹಾರವನ್ನು ಮುಟ್ಟಬಾರದೆ ಅನ್ನುವಂಥ ಬಹಳ ದೊಡ್ಡ ವಿಮರ್ಶೆಯಲ್ಲಿ ನೂರಾರು ವರ್ಷಗಳಿಂದ ಮುಳುಗ್ಬಿಟ್ಟಿದ್ದೀರಲ್ಲ, ಎಂಥ ಮನುಷ್ಯರು ನೀವೆಲ್ಲ? ಯುಗ ಯುಗಗಳಿಂದಲೂ ಕೂಡ ಅಮಾನುಷವಾದಂತಹ ಸಾಮಾಜಿಕ ದಬ್ಬಾಳಿಕೆಯನ್ನು ನಡೆಸಿ ಮಾನವೀಯತೆಯನ್ನೇ ಕಳೆದುಕೊಂಡ್ಬಿಟ್ಟಿದ್ದೀರಲ್ಲ, ನೀವಿನ್ನೆಂಥವ್ರು? ಮತ್ತೀಗ ನೀವು ಮಾಡ್ತಿರುವಂಥದ್ದಾದರೂ ಏನು? ಪರಕೀಯರು ಬರೆದಂಥ ಒಂದು ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡು ಆ ಐರೋಪ್ಯ ಮೆದುಳಿನಲ್ಲಿ ಉದ್ಭವಿಸಿದಂತಹ ಆಲೋಚನೆಗಳ ಕೆಲವು ಚೂರು ಪಾರುಗಳನ್ನು ಮೆಲುಕು ಹಾಕುತ್ತಾ ಸಮುದ್ರ ಸಮುದ್ರದ ತೀರದಲ್ಲಿ ವಿಹರಿಸೋದು. ನಿಮ್ಮ ತಲೆಯಲ್ಲಿರುವಂತಹ ಅತ್ಯುನ್ನತ ಧ್ಯೇಯ ಅಂತಂದರೆ ತಿಂಗಳಿಗೆ ಮೂವತ್ತು ರೂಪಾಯಿ ಸಂಬಳದ ಗುಮಾಸ್ತೆಗಿರಿ, ಅಥವಾ ಇನ್ನೂ ಹೆಚ್ಚು ಅಂತಂದರೆ ಒಬ್ಬ ವಕೀಲನಾಗೋದು. ಇದೇ ಭಾರತೀಯ ಯುವಕನ ಪರಮ ಆದರ್ಶ. ಇಷ್ಟೇ ತಾನೇ ನಿಮ್ಮ ಬದುಕು. ನಿಮ್ಮನ್ನ, ನಿಮ್ಮ ಪುಸ್ತಕ, ಗೌನ ಪದವಿಯನ್ನು ಎಲ್ಲದನ್ನ ಮುಳುಗಿಸುವಷ್ಟು ನೀರಿಲ್ವೇನೋ ಈ ನಿಮ್ಮ ಸಮುದ್ರದಲ್ಲಿ ಅಂತ ಸ್ವಾಮೀಜಿ ಚೀಮಾರಿ ಹಾಕ್ತಾ ಪ್ರಶ್ನೆಯನ್ನು ಬರೀತಾ ಇದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಸ್ವಾಮೀಜಿಯ ವಿಚಾರ, ಸ್ವಾಮೀಜಿಯವರ ಚಿಂತನೆ ಅದೆಷ್ಟು ಉನ್ನತವಾಗಿತ್ತು. It was almost up to the horizon ಅಂತ ಹೇಳ್ಬೋದು. ಯಾಕೆ ಅಂದರೆ ಇಲ್ಲಿ ಸ್ವಾಮೀಜಿ ಕೊಡ್ತಿರುವಂಥ ಚಿಂತನೆ, ಇನ್ನೂ ನಾವು ಮೂಢನಂಬಿಕೆಗಳಲ್ಲಿ, ಕಟ್ಟುಪಾಡುಗಳಲ್ಲಿ ನಮ್ಮನ್ನು ನಾವು ಬಂಧಿಸ್ಕೊಂಡು ಕೂಳ್ತಿದ್ದೀವಿ. ಎಲ್ಲ ರಾಷ್ಟ್ರಗಳು ಕೂಡ ಜಾಗೃತಿಯನ್ನು ಹೊಂದ್ತಾ ಇದೆ, ಆದರೆ ಭಾರತೀಯರು ಔನ್ನತ್ಯವನ್ನು ಸಾಧಿಸೋದಕ್ಕೆ ಸಾಧ್ಯವಾಗ್ತಿಲ್ವಲ್ಲ. ಇನ್ನೊಂದು ದಿಕ್ಕಿನಲ್ಲಿ ನೋಡಿದ್ರೆ ಸ್ವಾಮೀಜಿ ಹೇಳ್ತಾರೆ, ಅನೋಭದ್ರಾಹ ಕೃತವೋ ಎಂತು ವಿಶ್ವತಃ. ಜಗತ್ತಿನ ಯಾವ ಮೂಲೆಯಲ್ಲಿ ಏನೇ ಒಳ್ಳೆಯದನ್ನು ಸಿಕ್ಕಿದ್ರೂ ಕೂಡ ಆಸ್ವಾದಿಸುವಂತಹ ಮನಸ್ಥಿತಿ ಬಂದಾಗ ಮಾತ್ರ ಭಾರತೀಯರು ಪುನರ್ ರಾಷ್ಟ್ರ ನಿರ್ಮಾಣವನ್ನು ಮಾಡೋದಕ್ಕೆ ಸಾಧ್ಯ, ರಾಷ್ಟ್ರವನ್ನು ಸರಿಯಾದ ರೀತಿಯಲ್ಲಿ ಸಂಸ್ಥಾಪಿಸೋದಕ್ಕೆ ಸಾಧ್ಯ ಅನ್ನುವಂಥ ಸ್ವಾಮೀಜಿಯ ಫ್ರಸ್ಟ್ರೇಷನ್ ಈ ಎಲ್ಲ ಸಾಲುಗಳಲ್ಲಿ ಕಾಣ್ತಿದೆ. ಎಲ್ಲ ದೇಶಗಳು ಚೆನ್ನಾಗಿ ಬೆಳೀತಿದೆ, ಪುಟ್ಟ ಜಪಾನಿಯರು ಕೂಡ ಅದೆಷ್ಟರ ಮಟ್ಟಿಗೆ ಅವರನ್ನು ಅವರು ಗಟ್ಟಿಗರನ್ನಾಗಿಸ್ಕೊಂಡು ಛಲವನ್ನು ಹಿಡಿದು ಕೂತಿದ್ದಾರೆ. ಆದರೆ ಭಾರತೀಯರು, ಭಾರತೀಯ ಯುವಕರು ಇನ್ನು ಎಚ್ಚೆತ್ಕೊಳ್ತಿಲ್ವಲ್ಲ ಅನ್ನೋದು ಇಲ್ಲಿಗೆ ಇಲ್ಲಿ ಸ್ವಾಮೀಜಿಯ ಮನಸ್ಥಿತಿಯಲ್ಲಿರುವಂಥದ್ದು. ಮುಂದುವರಿಸ್ತಾ ಹೇಳ್ತಾರೆ, ಸ್ವಾಮೀಜಿಯ ಈ ಪತ್ರ ಯೊಕೋಹಾಮದಿಂದ ಮದ್ರಾಸನ್ನು ತಲುಪಿದಾಗ ಅದು ಉಂಟು ಮಾಡಿದಂತಹ ಪರಿಣಾಮವನ್ನು ನಾವು ಊಹಿಸಿ ನೋಡಬೇಕು. ಮತ್ತೊಂದು ವಿಚಾರವನ್ನು ಗಮನಿಸೋದಾದರೆ, ಸ್ವಾಮೀಜಿಯವರ ಮ್ಯಾಕ್ಸಿಮಮ್ ಮೆಸೇಜ್ಗಳು, ಸಂದೇಶಗಳೇನಿದೆ ಅದು ತಲುಪಿರುವಂಥದ್ದು ಮದ್ರಾಸಿ ಯುವಕರು. ಯಾಕೆ ಅಂದರೆ ಮದ್ರಾಸಿನ ಯುವಕರು ಸ್ಪಂದಿಸಿದ ಹಾಗೆ ಜ ಈ ಭಾರತದ ಇನ್ಯಾವುದೇ ಯುವಕರು ಕೂಡ ಮೊದಲನಿಗೆ ಸ್ವಾಮೀಜಿಯ ಕರೆಗೆ ಸ್ಪಂದಿಸಲಿಲ್ಲ ಇದ್ದಿರಬಹುದು. ಹಾಗಾಗಿ ಸ್ವಾಮೀಜಿ ತಮ್ಮ ಹೃದಯವನ್ನೇ ತೆಗೆದಿಡ್ತಾ ಇದ್ದಾರೆ ಈ ಮದ್ರಾಸಿ ಯುವ ಶಿಷ್ಯರ ಹತ್ರ. ಈ ಪತ್ರ ತಲುಪಿದಾಗ ಆ ಮದ್ರಾಸಿನ ಯುವಕರಲ್ಲಿ ಮಾಡಿದಂತಹ ಪರಿಣಾಮ ನಿಜಕ್ಕೂ ಕೂಡ ಅದನ್ನು ಭಾವಿಸಿದ್ರಷ್ಟೇ ಅದನ್ನು ನಾವು ಗ್ರಹಿಸೋದಕ್ಕೆ ಸಾಧ್ಯ. ಅವರ ಉತ್ಸಾಹ ಸ್ಫೂರ್ತಿಯ ಮಾತುಗಳನ್ನ ಓದಿ ಈ ಎಲ್ಲ ಮದ್ರಾಸಿ ಯುವಕರು ತಾವೂ ಕೂಡ ಉತ್ಸಾಹಿತರಾಗ್ಬಿಟ್ಟಿದ್ದಾರೆ. ಅವರ ಚಾಟಿ ಏಟಿನಂತಹ ಟೀಕೆಯನ್ನು ಕಂಡು ಅವಮಾನದಿಂದ ತಲೆ ತಗ್ಗಿಸ್ಬಿಟ್ರು. ಸ್ವಾಮೀಜಿಯ ಮಾತುಗಳೇ ಹಾಗೆ, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅನ್ನೋ ಹಾಗೆ ಮೇಲೆ ಮಾತಷ್ಟು ಕಠೋರವಾದರೂ ಕೂಡ ಭಾರತಕ್ಕೋಸ್ಕರ, ಭಾರತೀಯರಿಗೋಸ್ಕರ ಸ್ವಾಮೀಜಿ ಪರಸ್ ಪರಿತಪಿಸ್ತಾ ಇರುವಂತಹ ಬಗೆಯನ್ನ ನಾವಿಲ್ಲಿ ಭಾವಿಸೋದಕ್ಕೆ ನಿಜಕ್ಕೂ ಕೂಡ ಸಾಧ್ಯ ಇದೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ಹೀಗೆ ಸ್ವಾಮೀಜಿ ಪತ್ರವನ್ನು ಬರೆದಾಗ ಅಲ್ಲಿ ಪ್ರಭಾವ ಆದಂಥದ್ದು, ಅಲ್ಲಿ ಉಂಟು ಮಾಡಿದಂತಹ ಪರಿಣಾಮ ಅದನ್ನು ಭಾವಿಸಿಯೇ ನೋಡಬೇಕು. ಅವರ ಈ ಚಾವಟಿ ಏಟಿನಂತಹ ಟೀಕೆಯನ್ನು ಕಂಡು ಅವಮಾನದಿಂದ ಈ ಎಲ್ಲ ಯುವಕರು ತಲೆ ತಗ್ಸಿದ್ರು. ಅಲ್ಲದೆ ಸ್ವಾಮೀಜಿಯ ವ್ಯಂಗ್ಯದ ಹಿಂದೆ ಅಡಕವಾಗಿರುವಂತಹ ದುಃಖವನ್ನು ಕೂಡ ಗಮನಿಸಿದ್ರು ಈ ಯುವಕರು.
ಅವರ ಪ್ರತಿಯೊಂದು ಮಾತು ಕೂಡ ಮಾತೃಭೂಮಿಯ ಬಗ್ಗೆ ಅವರಿಗಿದ್ದಂತಹ ತೀವ್ರ ಕಳಕಳಿಯನ್ನ ಪ್ರತಿಬಿಂಬಿಸ್ತಿತ್ತು. ಹಾಗಾಗಿನೇ ಇರ್ಬೋದು ಮುಂದೆ ನಿವೇದಿತಾ ಹೇಳ್ತಾಳೆ, ಭಾರತ ಏನು ಅನ್ನೋದನ್ನ, ಸ್ವಾಮಿ ವಿವೇಕಾನಂದರಿಗೆ ಭಾರತ ಏನಾಗಿತ್ತು ಅನ್ನೋದನ್ನ ಅವಳು ಹೇಳ್ತಾಳೆ. Swami Vivekananda was breathing India, he was not living in India, he was breathing India. ಭಾರತವನ್ನೇ ಉಸಿರಾಡ್ತಿದ್ರು. ಕಣ ಕಣದಲ್ಲೂ ಕೂಡ ತಮ್ಮ ಭಾರತೀಯರಿಗೋಸ್ಕರ ಸ್ವಾಮೀಜಿ ಅದೆಷ್ಟು ಪರಿತಪಿಸ್ತಾ ಇದ್ರು ಅನ್ನೋದು ಗೊತ್ತಾಗತ್ತೆ ಅನ್ನೋದನ್ನ ಮುಂಬರುವ ದಿನಗಳಲ್ಲಿ ನಾವು ನೋಡೋದ್ರಲ್ಲಿದ್ದೀವಿ, ನಿವೇದಿತಾ ಹೇಳ್ತಾಳೆ. ಹೀಗೆ ಅವ್ರಿಗೆ ಇದ್ದಂತಹ ತೀವ್ರ ಕಳಕಳಿಯನ್ನ ಪ್ರತಿಬಿಂಬಿಸ್ತಾ ಇತ್ತು ಅಂತ ಕೂಡ ನಾವಿಲ್ಲಿ ಗಮನಿಸ್ಬೋದು. ಈ ಸನ್ಯಾಸಿಯ ದೇಶ ಪ್ರೇಮದಲ್ಲಿ ಒಂದು ತುಣುಕೇ ತುಣುಕಾದರೂ ಕೂಡ ನಮ್ಗಳಲ್ಲಿದ್ದಿದ್ರೆ ಭಾರತ ಯಾವತ್ತೂ ಜಾಗೃತವಾಗಬಹುದಿತ್ತು ಅನ್ನೋದು ಸ್ವಾಮೀಜಿಯಲ್ಲಿ ತಿಳಿಸ್ತಾ ಇದ್ದಾರೆ. ತಮ್ಮಲ್ಲಿ ಇಲ್ಲ ಅನ್ನೋದನ್ನ ಕೂಡ ಕಂಡುಕೊಂಡಂತಹ ಮದ್ರಾಸಿ ಯುವಕರು ಈಗ ಹೊಸ ಉತ್ಸಾಹದಿಂದ ತ್ಯಾಗಕ್ಕೆ ಸನ್ನದ್ಧರಾಗ್ಬಿಟ್ಟಿದ್ದಾರೆ. ಜಪಾನಿನ ಜನಜೀವನವನ್ನ ಸರ್ವತೋಮುಖ ಪ್ರಗತಿಯನ್ನು ವಿವರವಾಗಿ ಅಧ್ಯಯನ ಮಾಡಿದಂಥ ಸ್ವಾಮೀಜಿ ಅಲ್ಲಿನ ದೇವಸ್ಥಾನಗಳನ್ನ, ಪೂಜಾ ವಿಧಿಗಳನ್ನ ಗಮನಿಸೋದಕ್ಕೆ ಉತ್ಸುಕರಾಗಿದ್ರು. ಹಾಗಾಗಿ ಅವರು ತಾವು ಭೇಟಿ ಕೊಟ್ಟಂತಹ ನಗರಗಳಲ್ಲೆಲ್ಲ ಮುಖ್ಯ ದೇವಸ್ಥಾನಗಳನ್ನ ಸಂದರ್ಶಿಸೋದಕ್ಕೆ ಮರೆಯಲಿಲ್ಲ. ಈ ದೇವಸ್ಥಾನಗಳ ವಾಸ್ತುಶಿಲ್ಪವನ್ನ, ಪೂಜಾ ಕ್ರಮಗಳನ್ನ ಸ್ವಾಮೀಜಿ ಸೂಕ್ಷ್ಮವಾಗಿ ಅವಲೋಕಿಸಿ ಅವಲೋಕಿಸಿ ನೋಡ್ತಾ ಇದ್ದಾರೆ. ಇಲ್ಲೂ ಕೂಡ ದೇವಸ್ಥಾನಗಳ ಗೋಡೆ ಮೇಲೆ ಹಳೆಯ ಬಂಗಾಳಿ ಲಿಪಿಯಲ್ಲಿ ಸಂಸ್ಕೃತ ಮಂತ್ರಗಳನ್ನು ಬರೆದಿರೋದನ್ನ ಕಂಡು ಆಶ್ಚರ್ಯ ಆಯಿತು ಸ್ವಾಮೀಜಿಗೆ. ಆದರೆ ಕೆಲವೇ ಕೆಲವು ಅರ್ಚಕರಿಗೆ ಮಾತ್ರ ಸಂಸ್ಕೃತ ಗೊತ್ತಿತ್ತು. ಆಧುನೀಕರಣ ಉತ್ಸಾಹ ಅರ್ಚಕರು ಕೂಡ ಕಂಡು ಬರ್ತಾ ಇದ್ದದ್ದನ್ನ ಸ್ವಾಮೀಜಿ ಗಮನಿಸಿದ್ರು. ಭಾರತದ ಬಗ್ಗೆ ಜಪಾನಿಯರು ಇನ್ನೂ ಅತ್ಯಂತ ಪೂಜ್ಯ ಭಾವವನ್ನ ಇಟ್ಕೊಂಡಿರೋದನ್ನ ಕಂಡು ಸ್ವಾಮೀಜಿಗೆ ತುಂಬಾ ಸಂತೋಷ ಆಯಿತು. ಕೋಬೆಯಿಂದ ಈಗ ಸ್ವಾಮೀಜಿ ಯೊಕೊಹಾಮ ನಗರಕ್ಕೆ ನೇ ನೆಲಮಾರ್ಗವಾಗಿ ಪ್ರಯಾಣ ಮಾಡಿ ಯೊಕೊಹಾಮದಲ್ಲಿ ಆರು ಸಾವಿರ ಟನ್ ತೂಕದ ಎಂಪ್ರೆಸ್ ಆಫ್ ಇಂಡಿಯಾ ಅನ್ನುವಂಥ ಹಡಗನ್ನ ಸ್ವಾಮೀಜಿ ಈಗ ಏರ್ತಾ ಇದ್ದಾರೆ. ಈ ಹಡಗು ಜುಲೈ ಹದಿನಾಲ್ಕನೇ ತಾರೀಕಿನಂದು ಹೊರಟು ವಾಂಕೋವರ್ ಕಡೆಗೆ ಸಾಗ್ತು. ಆದರೆ ಸ್ವಾಮೀಜಿಯ ಪಾಲಿಗೆ ಈ ಪ್ರಯಾಣ ಸುಖಕರವಾಗಿರಲಿಲ್ಲ. ಯಾಕೆ ಅಂದರೆ ಹಡಗು ಉತ್ತರಕ್ಕೆ ಸಾಗಿದಷ್ಟು ಕೂಡ ಕೊರೆಯುವಂತಹ ಚಳಿ ಗಾಳಿ ಬೀಸೋದಕ್ಕೆ ಪ್ರಾರಂಭ ಆಗಿದೆ. ಅವರ ಶಿಷ್ಯರು ಬೆಲೆ ಬಾಳುವಂತಹ ರೇಷ್ಮೆಯ ವಸ್ತ್ರಗಳನ್ನ ಕೊಡಿಸಿದ್ರು ಅಂತಾದ್ರೂ ಕೂಡ ಬೆಚ್ಚನೆಯ ಉಣ್ಣೆ ಬಟ್ಟೆಯನ್ನ ಕೊಡಿಸ್ಲಿಲ್ಲ. ಸ್ವಾಮೀಜಿ ಹೋಗ್ತಾ ಇದ್ದಂತಹ ಎಕ್ಸೈಟ್ಮೆಂಟ್ ಅವರಲ್ಲಿ ಎಷ್ಟಿತ್ತು ಅಂತಂದ್ರೆ ಸ್ವಾಮೀಜಿಗೆ ಚಳಿಯಾಗಬಹುದು ಅನ್ನೋದನ್ನು ಕೂಡ ಕನಿಷ್ಠ ಪಕ್ಷ ಊಹಿಸ್ದಲೇ ರಾಜನ ಹಾಗೆ ಕಾಣ್ಲಿ ಅಂತ ಎಲ್ಲ ರೇಷ್ಮೆ ಬಟ್ಟೆಯನ್ನ ಕಳಿಸಿದ್ದಾರೆ. ಉತ್ತರ ಪೆಸಿಫಿಕ್ ಸಾಗರದಲ್ಲಿ ಪ್ರಯಾಣದಲ್ಲಿದ್ದಾಗ ಹಾಗೂ ಅಮೆರಿಕಾದಲ್ಲಿ ಅವರು ಕೊರೆದು ಕೊರೆಯುವಂತಹ ಚಳಿಯನ್ನ ಎದುರಿಸಬೇಕಾಗತ್ತೆ ಅನ್ನೋದು ಯಾರ ಬುದ್ಧಿಗೂ ಕೂಡ ಹೊಳೆದಿರಲಿಲ್ಲ. ಆದರೆ ಸ್ವಾಮೀಜಿ ಕಷ್ಟಪಡ್ತಿರೋದನ್ನ ನೋಡಿದಾಗ ಹಡಗಿನ ಕ್ಯಾಪ್ಟನ್ ಅವರಿಗೆ ಬೆಚ್ಚನೆಯ ಬಟ್ಟೆಗಳನ್ನ ತಾನೇ ಒದಗಿಸ್ದ.
ಇದೇ ಹಡಗನಲ್ಲಿ ಭಾರತ ಕೈಗಾರಿಕಾ ಸಾಮ್ರಾಟ್ ಜಮ್ಶೆಡ್ಜಿ ಟಾಟಾ ಅವರು ಕೂಡ ಪ್ರಯಾಣ ಮಾಡ್ತಾ ಇದ್ದಾರೆ. ಟಾಟಾ ಅವರಿಗೆ ಸ್ವಾಮೀಜಿಯ ಪರಿಚಯ ಇರಲಿಲ್ಲ ಅಂತಾದ್ರೂ ಕೂಡ ಅವರ ಅಸಾಮಾನ್ಯ ವ್ಯಕ್ತಿತ್ವದಿಂದ ಕೂಡಲೇ ಆಕರ್ಷಿತರಾಗ್ಬಿಟ್ರು. ಜಪಾನಿನ ಪ್ರಗತಿಯನ್ನ ಕಣ್ಣಾರೆ ಕಂಡು ತೀವ್ರವಾಗಿ ಪ್ರಭಾವಿತರಾಗಿದ್ದಂಥ ಸ್ವಾಮೀಜಿ ಅಂತಹ ಕೈಗಾರಿಕಾ ಕ್ರಾಂತಿ ಭಾರತದಲ್ಲೂ ಕೂಡ ನಡಿಬೇಕು ಅನ್ನೋದು ತಮ್ಮ ಆಶಯವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಭಾರತದ ಪುನರುತ್ಥಾನ ಕಾರ್ಯವನ್ನ ಕೈಗೊಳ್ಳುವಾಗ ಅದರ ಧಾರ್ಮಿಕ ಹಿನ್ನೆಲೆಯನ್ನ ಕಡೆಗಣಿಸಬಾರದು ಅನ್ನೋದನ್ನ ಸ್ವಾಮೀಜಿ ಒತ್ತಿ ಒತ್ತಿ ಹೇಳಿದ್ರು. ಅವರ ಮಾತುಗಳನ್ನೆಲ್ಲ ಆಲಿಸಿದಂತಹ ಟಾಟಾ ಆ ಅಭಿಪ್ರಾಯವನ್ನ ಗಂಭೀರವಾಗಿ ಪರಿಗಣಿಸಿದ್ರು ಅನ್ನೋದನ್ನ ಮುಂದೆ ಟಾಟಾರವರು ಬರೆಯುವಂಥ ಒಂದು ಪತ್ರದಿಂದ ನಮಗೆ ತಿಳಿದು ಬರುತ್ತೆ. ಹತ್ತು ದಿನಗಳ ಕಾಲ ಶಾಂತ ಸಾಗರದಲ್ಲಿ ನಿರಂತರ ಪ್ರಯಾಣವನ್ನ ಮಾಡಿದಂತಹ ಹಡಗು ಶಾಂತವಾಗಿ ಈಗ ಉತ್ತರ ಅಮೆರಿಕಾಗೆ ಬಂದು ಸಮೀಪಿಸಿಬಿಟ್ಟಿದೆ. ಇಲ್ಲಿಗೆ ಈ ಅಧ್ಯಾಯ ಪೂರ್ಣಗೊಳ್ಳುತ್ತೆ. ಮುಂದಿನ ಅಧ್ಯಾಯ ಅಧ್ಯಾಯ ಹನ್ನೆರಡು, ಉದಯ ರವಿ. ಎಂಪ್ರೆಸ್ ಆಫ್ ಇಂಡಿಯಾ ಹಡಗು ಈಗ ಬ್ರಿಟಿಷ್ ಕೊಲಂಬಿಯಾಗೆ ಸೇರಿದಂತಹ ವ್ಯಾಂಕೋವನ್ನ ಬಂದು ತಲುಪೋದನ್ನ ನಾವು ಗಮನಿಸೋದಿದ್ದೀವಿ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.